Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನನ್ನ ಚಾನಲ್ 2K subscribers complete ಆಗಿದೆ. ಇದಕ್ಕೆಲ್ಲ ಕಾರಣ ನೀವು ಮತ್ತು ನಿಮ್ಮ ಪ್ರೀತಿ, ಸಪೋರ್ಟು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಫಸ್ಟಿಗೆ thanks ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು vlog ಬಂದುಬಿಟ್ಟು ನನ್ನ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅನ್ನೋದು ಆಗಿರುತ್ತೆ. ಸೊ ಇಷ್ಟ ಆಗುತ್ತೆ ನಿಮಗೆಲ್ಲ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಬ್ಬದ ಪ್ರಿಪ್ರೇಷನ್ ಅಂತೇಳಿ ಹೋದರೆ ಫಸ್ಟಿಗೆ ನಮ್ಮ ಎಲ್ಲರಿಗೂ ತಲೆಗೆ ಹೋಗೋದೆ ಮೊದಲು ದೇವರನ್ನು ರೆಡಿ ಮಾಡಬೇಕು, ದೇವ್ರ ಮನೆಯನ್ನು ರೆಡಿ ಮಾಡಬೇಕು. ಸೊ ಇದೊಂದು ಕೆಲಸ ಮುಗ್ದೋದ್ರೆ ಹಬ್ಬದ ಪ್ರಿಪ್ರೇಷನ್ ಅರ್ಧಕ್ಕರ್ಧ ಮುಗ್ದಂಗೆ. ಸೊ ಹಾಗೆ ನಾನು ಕೂಡ ಗೌರಿ ಹಬ್ಬದ ಹಿಂದಿನ ದಿನವೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಪ್ಪ ಅಂತೇಳಿದ್ರೆ, ಮಾರ್ನಿಂಗಿಂದ ಮಾಡೋಣ ಮಾಡೋಣ ಅಂದ್ಕೊಂಡು ಆಗಲೇ ಇಲ್ಲ. ಒಂದಷ್ಟು ಕೆಲಸಗಳಿತ್ತು, ವೀಡಿಯೋ ಎಡಿಟಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸೊ ಈವ್ನಿಂಗೇ ಮಾಡಿಟ್ಬಿಡೋಣ, ದೇವರಿಗೆಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾರ್ಮಲ್ ಡೇಸಲ್ಲೇ ಈ ಕ್ಲೀನ್ ಮಾಡುವಾಗ ಹಾಗೆ ಒರೆಸ್ಕೊಂಡು ಬಂದುಬಿಡ್ತೀನಿ. ಬಟ್ ಹಬ್ಬದ ಟೈಮ್ಗಳಲ್ಲಿ ಸ್ವಲ್ಪ ಸೋಪ್ ಆಯಿಲು ಏನಾದರೂ ಹಾಕಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಏಕೆಂದರೆ ಅದೊಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತೇಳಿ ಅಷ್ಟೇ. ನಾರ್ಮಲ್ ಡೇಸಲ್ಲಿ ಆ್ಯಸ್ ಯೂಶುವಲ್ ಬಟ್ಟೆನಲ್ಲಿ ಸ್ವಲ್ಪ ಸೋಪ್ ಪೌಡ್ರ್ ಹಾಕ್ಕೊಂಡು ಒರೆಸ್ಕೊಂಬಂದ್ಬಿಡ್ತೀನಿ. ಸೊ ಏನಪ್ಪ ಅಂದರೆ, ನಾನು ರಾಘವೇಂದ್ರ ಸ್ವಾಮಿ ಇದು ಮಾಡ್ತಾಯಿದ್ದೀನಲ್ವ ಪೂಜೆ, ಸೊ ಅದು ಗಂಧ ಏನು ಇಟ್ಟಿರ್ತೀನಲ್ವ, ಪ್ರತಿ ಸಲ ದೇವರು ಎಲ್ಲ ಒರೆಸಿ ಇಡುವಾಗ ಮರ್ತಂಗೆ ಆಗ್ಬಿಡುತ್ತೆ ನನಗೆ. ಮಾಮೂಲಿ ಎಲ್ಲ ಒರೆಸೋ ಥರ ಒರ್ಸೋಕ್ಕೆ ಹೋಗ್ಬಿಡ್ತೀನಿ, ಆಮೇಲೆ ಫ್ಲ್ಯಾಶ್ ಆಗುತ್ತೆ, ಇಲ್ಲ ದೇವರೇ. ಅದಕ್ಕೆ ನಾನು ಫಸ್ಟು ದೇವ್ರ ಪೂಜೆ ದೇವ್ರದ್ದು ಏನು ರೆಡಿ ಮಾಡೋಕ್ಕೆ ಹೋಗ್ತೀನಿ ಆವಾಗಲೇ ನೆನೆಸ್ಕೊಂಡು ಹೋಗ್ತೀನಿ, ಅದೆಲ್ಲ ಗಂಧ ಎಲ್ಲ ಒರೆಸ್ಬಾರ್ದು ಅಂಥೇಳಿ. ಸೊ ಹಂಗೂ ಒಂದೊಂದು ಸಲ ಅನಿಸ್ಬಿಡುತ್ತೆ ಮೈಂಡಲ್ಲಿ, ಬಟ್ ಅಲರ್ಟ್ ಆಗಿಬಿಡ್ತೀನಿ. ಸೊ ಫಸ್ಟಿಗೆ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ದೇವ್ರ ಮನೆ ಒಳಗಡೆ ಇಟ್ಬಿಟ್ರೆ ಬೆಸ್ಟು. ಯಾಕೆಂದರೆ ಇಲ್ಲಾಂದರೆ ನನ್ನ ಮಗ ಆ ಕಡೆ ಈ ಕಡೆ ಓಡಾಡ್ತಾ ಓಡಾಡ್ತಾ ಫೋಟೋಗಳನ್ನ ಟಚ್ ಮಾಡಿಬಿಡ್ತಾನೆ, ಇಲ್ಲ ಬೀಳಿಸ್ಬಿಡ್ತಾನೆ ಅನ್ನೋ ಒಂದು ಭಯ ನನಗೆ. ಸೊ ಅವನು ಸ್ವಲ್ಪ ಹಾಗೇನೆ, ಏನಂದರೆ ನೋಡ್ಕೊಂಡು ಓಡಾಡಲ್ಲ, ಹೆಂಗೆ ಬೇಕು ಹಾಗೆ ಓಡಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಭಯ. ಮತ್ತು ಮೇಲ್ಗಡೆ ಎಲ್ಲೂ ಎತ್ತಿಡೋದಕ್ಕೆ ಟೇಬಲ್ಗಳು ಆ ಥರ ಏನೂ ಇಲ್ಲ. ಸೊ ಹಾಗಾಗಿ ಅಲ್ಲೇ ದೇವ್ರ ಮನೆ ಮುಂದೆನೇ ಇಟ್ಟಿರ್ತೀನಿ. ಹಂಗೂ ಓಡಾಡ್ತಾನೆ ಇದ್ದ ಈ ಕಡೆಯಿಂದ ಆ ಕಡೆ, ನಾನು ಹೇಳ್ತಾನೆ ಇರ್ತೀನಿ ಅವನಿಗೆ, ದೇವ್ರು ಇಟ್ಟಿರ್ತೀನಪ್ಪೋ, ದೇವ್ರು ಇಟ್ಟಿರ್ತೀನಿ ಅಂತ. ಬಟ್ ಆದರೂ ಮಕ್ಕಳಲ್ವ, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಫಸ್ಟು ನಾನು ಪೂಜೆ ಸಾಮಾನೆಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟು ಆಮೇಲೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟು ಒಳಗಡೆ ಜೋಡಿಸಿಟ್ಬಿಡ್ತೀನಿ. ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಡೋವಂಥದ್ದು ಈ ರೀತಿ ಮಾಡ್ಕೊಳ್ತೀನಿ ನಾನು. ಈ ಅವನೇನಾದರೂ ಇಲ್ಲ, ನನ್ನ ಮಗ ಸ್ಕೂಲ್ಗೆ ಏನಾದ್ರು ಹೋಗಿರ್ತಾನಲ್ವ, ಆ ಟೈಮಲ್ಲಿ ಮಾಡೋದಾದರೆ ನಾನು ಆರಾಮಾಗಿ ನಿಧಾನಕ್ಕೆಲ್ಲ ಒರೆಸಿಟ್ಬಿಟ್ಟು ಎಲ್ಲನೂ ಒಟ್ಟಿಗೆ ಕುಂಕುಮ ಇಟ್ಟು ಎತ್ತಿಡೋ ಅಂಥದ್ದು. ಬಟ್ ಅವನಿರುವಾಗ ಕೇರ್ಫುಲ್ಲಾಗಿ ಮಾಡ್ತಾಯಿರ್ತೀನಿ, ಅದೇ ಇದಾಗುವಂಥದ್ದು. ಸೊ ಹಾಗಾಗಿ ನನಗೆ ಮತ್ತು ಈ ಕೆಲಸನ ಬೇಗ ಬೇಗ ಮುಗಿಸ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಕೂಡ ಇತ್ತು. ಅವತ್ತು ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಾಲ್ ಮಾಡಿದರು, ಈ ಥರ ಸೀರೆಗೆ ಕುಚ್ಚು ಕಟ್ಕೊಡ್ಬೇಕು ಅಂತ. ಪಾಪ ಅವರು 1 ವೀಕ್ ಬಿಫೋರಿಂದನೇ ಕೇಳ್ತಾಯಿದ್ರು. ಬಟ್ ಹಿಂಗೆ ಏನೋ ಒಂದು ನನಗೆ ಸ್ವಲ್ಪ ಬ್ಯುಸಿ ಇದೆ, ಮತ್ತು ಹೊರಗಡೆ ಓಡಾಡೋದು ಹಬ್ಬಕ್ಕೆ ಅದೆಲ್ಲ ಆಗಿ ನಾನು ಹೋಗೋಕ್ಕಾಗಿರಲಿಲ್ಲ ತೊಗೊಂಡು ಬರೋದಕ್ಕೆ ಸ್ಯಾರಿನ. ಬಟ್ ಇವತ್ತು ಹೋಗೋಣ, ಏನೇ ಆದರೂ ಇವತ್ತು ಹೋಗಲೇಬೇಕು ಅಂತೇಳಿ ಹಿಂದಿನ ದಿನ ಹೋಗೋಣ ಅಂದ್ಕೊಂಡ್ರೆ ಚಿಕ್ಕಪೇಟೆಗೆ ಹೋಗಿದ್ದೆ. ಹಿಂಗೆ ಒಂದಲ್ಲ ಒಂದು ಇದಾಗ್ತಾನೆ ಇತ್ತು. ಏನಾದರೂ ಆಗಲಿ ಇವತ್ತು ಹೋಗಲೇಬೇಕು ಅಂತೇಳಿ ಬೇಗ ಬೇಗ ಕೆಲಸ ಮುಗಿಸೋಣ ಅಂತೇಳಿ ಮಾಡ್ತಾಯಿದ್ದೆ ನಾನು. ಎಷ್ಟೇ ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ಅದು ಆಗೋ ಟೈಮ್ಗೆ ಆಗೋ ಅಂಥದ್ದು. ಮಾರ್ನಿಂಗಿಂದ ನಾನು ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾಯಿದ್ದೆ. ಅಂದರೆ ಒಂದಷ್ಟು ಕ್ಲೀನಿಂಗ್ ಕೆಲಸ ಇತ್ತು ಮನೇದು, ಅದೆಲ್ಲ ಮುಗಿಸಿ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಪೂಜೆದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈವ್ನಿಂಗೇ ಆಗಿಬಿಟ್ಟಿತ್ತು. ಹಾಗಾಗಿ ಅಂದರೆ ಕೆಲಸ ಮಾಡೋ ಜೋಶಲ್ಲಿ ಮಾಡಿಬಿಟ್ರೇ ಅದು ಆಗೋವಂಥದ್ದು. ಇನ್ನು ನಾಳೆ ನಾಳಿದ್ದು ಅಂದ್ಕೊಂಡು ಹೋದರೆ ಇನ್ನೂ ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತಲ್ವ. ಸೊ ಹಾಗಾಗಿ ಇವತ್ತೇ ಮಾಡಿಬಿಡೋಣ ಅಂತ ಒಂದೇ ಮನಸ್ಸು ಮಾಡಿ ಮಾಡ್ತಾಯಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಪೂಜೆ ಸಾಮಾನೆಲ್ಲ ತೊಳೆಯೋಣ ಅಂಥೇಳಿ ಬಂದೆ. ಲಾಸ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ, ಶುದ್ಧಮ್ ಜೆಲ್ನ ಯೂಸ್ ಮಾಡಿಬಿಟ್ಟು ತಾಮ್ರ ಹಿತ್ತಾಳೆ ಪಾತ್ರೆಗಳನ್ನ ತೊಳೆದಿದ್ದೆ. ಬಟ್ ನಾನು ಅಂದ್ಕೊಂಡಿದ್ದೆ ಏನು ಗೊತ್ತಾ, ಇವಾಗ ಯಾವುದೇ ಒಂದು ನಾವು ಇನ್ಸ್ಟಂಟ್ ಮಾರ್ಗನ ಬಳಸ್ತೀವಿ ಅಂತಂದರೆ ಬೇಗ ಅಂದರೆ ತಾಮ್ರ ಹಿತ್ತಾಳೆ ಪಾತ್ರೆಗಳೆಲ್ಲ ಕಪ್ಪಾಗ್ಬಿಡುತ್ತೆ. ಅಂದರೆ ಅಷ್ಟು ಬೇಗ ಅದು ಚೆನ್ನಾಗಿ ಆಗ್ತಾಯಿದೆ ಅಂತಂದರೆ ಮತ್ತೆ ಹಾಗೆ ಕಪ್ಪಾಗ್ಬಿಡುತ್ತೇನೋ ಬೇಗ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಚೆನ್ನಾಗಿದೆ ಶುದ್ಧಮ್ ಜೆಲ್ ಅದರಲ್ಲಿ ಕ್ಲೀನ್ ಮಾಡೋ ಅಂಥದ್ದು ನಾವು. ಮತ್ತು ನಾನು ಆಲ್ಮೋಸ್ಟ್ ಒಂದು 15 ಡೇಸ್ ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ ದೇವ್ರ ಸಾಮಾನೆಲ್ಲ ತೊಳೆದು. ಸೊ ಆದರೂ ಕೂಡ ಚೆನ್ನಾಗಿ ನೀಟಾಗಿತ್ತು, ಏನೂ ತುಂಬ ಬ್ಲ್ಯಾಕ್ ಆಗೋದು ಆ ಥರ ಎಲ್ಲ ಏನೂ ಆಗಿರಲಿಲ್ಲ, ಚೆನ್ನಾಗಿದೆ. ಸೊ ನಾವು ನಾನು ಅಂದರೆ ಬೇರೆದು ಯೂಸ್ ಮಾಡಿರೋದಕ್ಕೆ ಹೋಲಿಸಿದ್ರೆ ನನಗೆ ಇದು ಒಂದು ಬೆಸ್ಟ್ ಮೆಥಡ್ ಅನಿಸ್ತು. ಇವಾಗಂತೂ ನಿಜವಾಗ್ಲೂ ತಾಮ್ರ ಹಿತ್ತಾಳೆ ಪಾತ್ರೆಗಳನ್ನ ವಾಶ್ ಮಾಡೋದು ಕಷ್ಟ ಅಂತಲೇ ಅನ್ಸಲ್ಲ. ಮೊದಲೆಲ್ಲ ಏನು ಗೊತ್ತಾ, ಮನೆ ಕ್ಲೀನಿಂಗ್ ಎಲ್ಲ ಮಾಡೋ ಅಷ್ಟರಲ್ಲಿ ಎಲ್ಲಾದರೂ ಒಂದೆರಡು ಕಡೆ ಆದರೂ ಕೈ ಕಟ್ಟಾಗಿರ್ತಾ ಇತ್ತು. ಆ ಟೈಮಲ್ಲಿ ಹುಣ್ಸೆಹಣ್ಣೆಲ್ಲ ಹಾಕಿ ಮಾಡುವಾಗ ತುಂಬ ಪೇಯ್ನು ಆ ಥರ ಅನಿಸ್ತಾ ಇತ್ತಪ್ಪ, ದೇವ್ರ ಸಾಮಾನು ತೊಳಿಬೇಕಾ ಈ ಥರ ಎಲ್ಲ ಅನ್ನಿಸ್ತಾ ಇತ್ತು ನನಗೆ. ಇವಾಗಂತೂ ಅದು ತಲೆನೋವೇ ಇಲ್ಲ, ನಿಜವಾಗ್ಲೂ ಆರಾಮಾಗಿ ನಾನು ಮಾಡಿಬಿಡ್ತೀನಿ. ನನಗಂತೂ ನಿಜವಾಗ್ಲೂ ಪರ್ಸ್ನಲಾಗಿ ನನಗೆ ಇಷ್ಟ ಆಗಿದೆ. ಸೊ ನೀವ್ಯಾರಾದರೂ ಯೂಸ್ ಮಾಡಿದರೆ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಬೇಗ ಬೇಗ ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮತ್ತು ಅಲ್ಲಿಂದ ಹೇಳಿದ್ನಲ್ಲ ಸಬ್ಸ್ಕ್ರೈಬರ್ ಮನೆಗೆ ಹೋಗಬೇಕು ಸೀರೆ ತರೋದಕ್ಕೆ ಅಂಥೇಳಿ, ಅಲ್ಲಿಗೂ ಕೂಡ ಹೋದ್ವಿ. ಅಲ್ಲೇ ದೇವಸ್ಥಾನದ ಹತ್ರ ಇರೋವಂಥದ್ದು ಮನೆ, ಅವ್ರ ಮನೆ. ಅವ್ರ ಮನೆಗೆ ಕರೆದ್ರು, ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು, ಸೀರೆ ಕೊಟ್ಟರು ಮತ್ತು ಕಾಫಿ ಎಲ್ಲ ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು ಅವ್ರ ಮನೆಗೆ ಹೋಗಿ. ಬಟ್ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಸ್ವಲ್ಪ ಕಾರಣಾಂತರದಿಂದ. ಹಾಗಾಗಿ ನಾನು ವೀಡಿಯೋ ಎಲ್ಲ ಮತ್ತು ರಿಟರ್ನ್ ಕೊಡೋಕೆ ಹೋಗ್ತೀನಲ್ಲ, ಸಾಧ್ಯ ಆದರೆ ಆವಾಗ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಅಲ್ಲಿಂದ ನಾನು ದೇವರಿಗೆ ಕಳಶಕ್ಕೆ ತೆಂಗಿನಕಾಯಿ ಮತ್ತು ವೀಳ್ಯದೆಲೆ ಎಲ್ಲ ತೊಗೊಂಡು ಬರಬೇಕಾಗಿತ್ತು ಅಂತ ಹೇಳಿಬಿಟ್ಟು ಗ್ರಂಥಿಗೆ ಅಂಗಡಿಗೆ ಹೋಗಿದ್ದೆ.
ಬರೀ ದೇವ್ರನ್ನ ರೆಡಿ ಮಾಡಿಟ್ಬಿಟ್ಟು ಹೋಗಿ ತೊಗೊಂಬಂದ್ಬಿಡೋಣ, ಹೇಗೂ ಗ್ರಂಥಿಗೆ ಅಂಗಡಿಗೆ ಹೋಗ್ತೀವಲ್ವ, ಹಂಗೇನೆ ಅವ್ರ ಮನೆಗೂ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಎರಡೂ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆಲ್ಲ ದೇವ್ರಿಗೆಲ್ಲ ರೆಡಿ ಮಾಡಿ ಅದಾದಮೇಲೆ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಬಿಡೋಣ ಅಂಥೇಳಿ. ಅಂದರೆ ಇವಾಗ ನಾವು ದೇವ್ರನ್ನೆಲ್ಲ ತೊಳೆದಾದ್ಮೇಲೆ ಒಂದು ದೀಪ ಆದರೂ ಹಚ್ಚಬೇಕು ಅಂತ ಹೇಳ್ತಾರೆ, ಹಂಗೆ ಬಿಡಬಾರ್ದು ಅಂತ. ಸೊ ದೀಪ ಹಚ್ಬಿಟ್ಟು ನಾನು ನನ್ನ ಮಗನಿಗೆ ಊಟಕ್ಕೆ ಮುದ್ದೆ, ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿ ಮುದ್ದೆ ಮಾಡ್ಕೊಂಡು ತಿನ್ನೋಣ. ನನ್ನ ಹಸ್ಬೆಂಡು ಎಲ್ಲ ಸಾಂಬಾರಿಗೂ ತಿನ್ನಲ್ಲ ಅವರು, ಕೆಲವೊಂದಿಷ್ಟು ಅಂದರೆ ಈ ಉಪ್ಸಾರು ಆ ಥರ ಎಲ್ಲ ಮಾಡಿದ್ರೆ ಮಾತ್ರ ತಿಂತಾರೆ ಅವರು. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರಿಗೆ ಅಷ್ಟೇ ಮುದ್ದೆ ಮಾಡಿಕೊಂಡು ಊಟ ಕೂಡ ಮಾಡಿದ್ವಿ ನಾವು. ಇವಾಗ ಹುಷಾರಿಲ್ಲದೆ ಇದ್ದಾಗಿಂದ ಆದಷ್ಟು ನಾನು ಜಾಸ್ತಿ ಮುದ್ದೆನೇ ತಿನ್ನೋಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಈಗ ರೈಸೆಲ್ಲ ತಿಂತೀವಿ ಅಂತ ಹೋದರೆ ಅದು ಟೇಸ್ಟೇ ಸಿಗೋದಿಲ್ಲ ನನಗಂತೂ. ಇನ್ನೂ ಕೂಡ ಒಂಥರ ಏನೋ ಆ ಒಂದು ಫೀಲಿಂಗಲ್ಲೇ ಇರುತ್ತೆ. ಹಾಗಾಗಿ ಜಾಸ್ತಿ ಇಲ್ಲ ಮಧ್ಯಾಹ್ನ ಟೈಮ್ ಮಾಡ್ಕೊಂಡು ತಿಂದ್ಬಿಡ್ತೀವಿ, ಇಲ್ಲಾಂದರೆ ಈವ್ನಿಂಗ್ ಟೈಮು. ಒಟ್ನಲ್ಲಿ ಒಂದು ಟೈಮ್ ಆದರೂ ಮುದ್ದೆ ಮಾಡ್ಕೊಂಡು ತಿನ್ನಬೇಕು ಸಾಂಬಾರಿದ್ದರೆ. ಇಲ್ಲ ಬೇರೆ ಏನಾದರೂ ವೆಜಿಟೇಬಲ್ ಬಾತು ಆ ಥರದ್ದೆಲ್ಲ ಮಾಡಿದರೆ ಮಾಡೋಕ್ಕೋಗಲ್ಲ ಅಷ್ಟೇ. ಸಾಂಬಾರಿದ್ರಂತೂ ಖಂಡಿತ ನಾನು ನನ್ನ ಮಗ ಇಬ್ಬರು ಕೂಡ ಮುದ್ದೆ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಊಟ ಎಲ್ಲ ತಿಂದ್ಬಿಟ್ಟು ಆದಮೇಲೆ ನನ್ನ ಮಗ ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತಾನೆ, ನಾಳೆ ಟೀಚರ್ಸ್ ಡೇಗೆ ಏನಾದರೂ ಗ್ರೀಟಿಂಗ್ ಕಾರ್ಡ್ ಆ ಥರ ಮಾಡಿಕೊಡು ಮಮ್ಮಿ, ಏನಾದರೂ ಟೀಚರ್ಸ್ಗೆ ಗಿಫ್ಟ್ ಕೊಡೋ ಥರ ಅಂತ. ಫಸ್ಟಿಗೆ ಅಂಗಡಿನಲ್ಲೇ ತೊಗೊಂಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆ ಟೈಮಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಬೆಳಗ್ಗೆ ಅವ್ನು ತೊಗೊಂಡು ಅದೆಲ್ಲ ಬರೆದ್ಕೊಂಡು ಎತ್ಕೊಂಡು ಹೋಗೋ ಅಷ್ಟರಲ್ಲಿ ಇನ್ನೂ ಕೂಡ ಲೇಟ್ ಆಗಿಬಿಡುತ್ತೆ. ಜೊತೆಗೆ ಅಂಗಡಿ ಓಪನ್ ಇರುತ್ತೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಅವ್ನು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಅವನಿಗೂ ಕೂಡ ಯಾವುದೋ ಒಂದು ಇದಿತ್ತು, ಯಾವುದೋ ಆ್ಯಕ್ಟಿಗೆ ಸೇರ್ಕೊಂಡಿದ್ದ ಅವನು. ಸೊ ಬೇಗ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಆಮೇಲೆ ಆಯಿತು, ಮನೆಯಲ್ಲೇ ಕಲರ್ ಪೇಪರ್ಸ್ ಇತ್ತಲ್ವ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾನೇ ಮಾಡ್ಕೊಡ್ತೀನಿ ಬಿಡು ಅಂಥೇಳಿ. ಈಗೇನು ನಾವು ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಯಾವುದು ಓಪನ್ ಮಾಡಿದ್ರು ಈ ಥರ ಐಡಿಯಾಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಮ್ಮ ಟೈಮಲ್ಲಿ ಇದೆಲ್ಲ ಇರಲಿಲ್ಲ ಬಿಡಿ.
ನಾನು ಶಿಶಿರ್ ವರ್ಕ್ ಮಾಡ್ತಾ ಇದ್ದೀನಿ. ಶಿಶಿರು ಯಾವ ವರ್ಕ್ ಮಾಡ್ತಾ ಇದ್ದಾನೆ?
ಏನೇ ಮಾಡಬೇಕಾಗಿದ್ರು ನಾವೇ ಓನಾಗಿ ಮಾಡಬೇಕಾಗಿತ್ತು. ಸೊ ಇವಾಗ ಆ ಥರ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ನೋಡ್ಕೊಂಡು ಏನಾದರೂ ಒಂದು ಕ್ರಿಯೇಟಿವ್ ಆಗಿ ನಾವು ಮಾಡಿಬಿಡ್ಬೋದು. ಅದೇ ರೀತಿ ಅವ್ನಿಗೇನಾದರೂ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅವನೇ ಹೆಲ್ಪ್ ಮಾಡ್ತೀನಿ ಅಂತ ಬಂದ, ಬಟ್ ಹೆಲ್ಪ್ ಮಾಡೋದಿಲ್ಲ, ಎಕ್ಸ್ಟ್ರಾ ಕೆಲಸಗಳು ಕೊಟ್ಬಿಡ್ತಾನೆ ನನಗೆ. ಅದಕ್ಕೆ ಬೇಡಪ್ಪ ನೀನು ಹೆಲ್ಪೇ ಮಾಡಬೇಡ, ಕೂತ್ಕೊಂಬಿಡು, ನಾನೇ ಏನಾದರೂ ಮಾಡ್ಕೊಡ್ತೀನಿ ಅಂಥೇಳಿ ನಾನೇ ಮಾಡಿಕೊಡ್ತಾಯಿದ್ದೀನಿ. ಸೊ ಈ ಥರ ಒಂದು ಸಿಂಪಲಾಗಿರೋ ಒಂದು ಕಾರ್ಡನ್ನು ಮಾಡಿಕೊಟ್ಟೆ. ಅವ್ನ ಟೀಚರ್ಸ್ ಎಷ್ಟು ಜನ ಇದ್ದಾರೆ ಅಂತ ಕೇಳಿಬಿಟ್ಟು ಒಂದೆರಡು ಎಕ್ಸ್ಟ್ರಾನೇ ಮಾಡಿಕೊಟ್ಟಿದ್ದೆ, ಯಾರು ಬರ್ತಾರೋ ಅವ್ರಿಗೆಲ್ಲ ತೊಗೊಂಡೋಗಿ ಕೊಡು ಅಂತ. ನಮ್ಮ ಕಡೆಯಿಂದ ಒಂದು wishes ಅವ್ರಿಗೆ, ಏಕೆಂದರೆ ನಮ್ಮ ಜೀವನನ ರೂಪಿಸೋದಕ್ಕೆ ಅವ್ರು ನಮಗೆ ಹೆಲ್ಪ್ ಮಾಡಿರ್ತಾರೆ. ನಾನೊಂದು ಫಂಕ್ಷನ್ಗೆ ಹೋದಾಗ ನನ್ನ ಟೀಚರ್ಸ್ ಎಲ್ಲ ಸಿಕ್ಕಿದ್ರು. ನಿಜವಾಗ್ಲೂ ಕಣ್ ತುಂಬಿ ಬಂತು ಅವ್ರನ್ನೆಲ್ಲ ನೋಡಿದಾಗ. ನಮ್ಮನ್ನು ಎಷ್ಟು ತಿದ್ದಿ ತೀಡಿ ನಮ್ಗೆ ವಿದ್ಯೆನ ಕೊಟ್ಟು ನಮಗೆಲ್ಲ ಪಾಠ ಕಲಿಸಿ ನಮ್ಮ ಜೀವನದ ದಾರಿಗೆ ನೋಡ್ಕೊಳ್ಳೋದಕ್ಕೆ ಒಂದು ಮಾರ್ಗನ ತೋರಿಸ್ಕೊಟ್ಟಿರ್ತಾರೆ. ನನ್ನ ಕಡೆಯಿಂದ ಎಲ್ಲರ ಕಡೆಯಿಂದ ಕೂಡ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಸೊ ಒಂದು ಪುಟ್ಟ ಏನು ಹೇಳ್ತಾರೆ ಕಾಣಿಕೆ ನನ್ನ ಕಡೆಯಿಂದ ನನ್ನ ಮಗನಿಗೆ, ಅವ್ನು ತೊಗೊಂಡೋಗಿ ಕೊಡಲಿ ಅಂಥೇಳಿ ನನಗೆ ಇಷ್ಟಪಟ್ಟು ಇದನ್ನು ಮಾಡಿಕೊಟ್ಟಿದ್ದೀನಿ. ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯಿತಾ.
ನನ್ನ ಮಗನಿಗೆ ನಾಳೆ ಟೀಚರ್ಸ್ ಡೇಗೆ ಗ್ರೀಟಿಂಗ್ಸ್ ಮಾಡಿಕೊಟ್ಟಿದ್ದೀನಿ. ಅಂಗಡಿಯಿಂದ ತೊಗೊಂಬರ್ತೀನಿ ಅಂದ. ಸೊ ನಾವೇನಾದರೂ ಒಂಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ, ಬಟ್ ಚೆನ್ನಾಗಿ ಬಂದಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಅರ್ಜೆಂಟಿಗೆ ಮಾಡಿರೋದು. ಓಕೆ, ಪ್ರೀತಿ ಮುಖ್ಯ ಮನಸ್ಸಿಂದ ಅಲ್ವಾ? ಸೊ ಅದೊಂದು ಮಾಡಿಕೊಟ್ಟೆ. ಜೊತೆಗೆ ಇವತ್ತು ನನ್ನ ಸಬ್ಸ್ಕ್ರೈಬರ್ ಮನೆಗೆ ಕೂಡ ಹೋಗಿದೆ. ಸೊ ಅವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು ನನಗೆ. ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಕುತ್ಕೊಂಡು ಕಾಫಿ ಎಲ್ಲ ಕುಡಿದು ಅವ್ರ ಮನೆಯಲ್ಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದೆ. ಅನ್ಫಾರ್ಚುನೇಟ್ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟು ಅವರು ಸ್ಯಾರಿ ಕುಚ್ಚು ಹಾಕೋದಕ್ಕೆ, ಸ್ಯಾರಿ ಕೊಡೋದಕ್ಕೆ ಅಂಥೇಳಿ ಕರೆದಿದ್ದು. ಹೋಗಿದ್ದೀನಿ, ಸೀರೆ ತೊಗೊಂಡು ಬಂದೆ. ಸೊ ಸೀರೆ ಕೂಡ ಇಲ್ಲೇ ಇಟ್ಟಿರ್ತೀನಿ, ಇಲ್ಲೇ ಇಟ್ಟಿದ್ದೀನಿ. ಅವ್ರು ಕೊಟ್ಟಿದ್ದ ಸ್ಯಾರಿ ಕೂಡ ಇಲ್ಲೇ ಇದೆ ನೋಡ್ಬೋದು. 2 ಸ್ಯಾರಿ ಕೊಟ್ಟರು, 2 ಸ್ಯಾರಿಗೆ ಕುಚ್ಚನ್ನು ಕಟ್ಕೊಡಿ ಅಂಥೇಳಿ. ಸೊ ಆಯಿತು ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಚೆನ್ನಾಗಿ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಅಂಗಡಿನಲ್ಲಿ, ಗ್ರಂಥಿಗೆ ಅಂಗಡಿನಲ್ಲಿ ಕೆಲಸ ಇತ್ತು ಅಂಥೇಳಿ ಅಲ್ಲಿ ಹೋದೆ. ಬೆಳಗ್ಗೆಯಿಂದ ದೇವ್ರ ತೊಳೆದು ಪೂಜೆ ಮಾಡೋದೇ ಇತ್ತು. ಸೊ ಇವತ್ತು ಪೂಜೆ ಮಾಡಿಬಿಟ್ರೆ ಇನ್ನು ನಾಳೆ ಎಲ್ಲ ಸ್ವಲ್ಪ ಹಬ್ಬಕ್ಕೆ ತಿಂಡಿಗಳು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಗಣೇಶ ಹಬ್ಬಕ್ಕೆ ನಾಳೆ ಏನೇನೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಅಷ್ಟು ಇವಾಗ ಸದ್ಯಕ್ಕೆ ಅಲ್ಲಿಂದ ಬಂದವಳು ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಊಟ ಮಾಡಿಬಿಟ್ಟು ನಾನು ನನ್ನ ಮಗ ಕಾರ್ಡ್ ಮಾಡಿಕೊಟ್ಟಿದ್ದೀನಿ. ಸೊ ಇವಾಗ ನೈಟ್ ಆಗಿದೆ, ಮಲ್ಕೊಳ್ತೀನಿ. ಗುಡ್ ನೈಟ್. ಮಾರ್ನಿಂಗ್ vlog ನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ನೈಟು vlog ನ ಮಾಡಿದ್ದು ನಾನು, ಅವನಿಗೆ ಗ್ರೀಟಿಂಗ್ ಕಾರ್ಡ್ನ ಮಾಡ್ಕೊಡ್ತಾ ಇದ್ದೆ. ಅದಾದಮೇಲೆ ಯಾಕೋ vlog ಮಾಡೋಕ್ಕೆ ಮೂಡಿಲ್ಲ ಇವತ್ತು. ಇವತ್ತು ಇಡೀ ದಿನ vlog ಮಾಡೋಕ್ಕೆ ಮೂಡಿರಲಿಲ್ಲ. ಸ್ವಲ್ಪ ಒಂದಷ್ಟು ಕ್ಲೀನಿಂಗ್ ಕೆಲಸಗಳಿತ್ತು, ನಾಳೆ ಹಬ್ಬ ಅಲ್ವಾ, ಒಂದಷ್ಟು ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊಂಡೆಲ್ಲ ಮಾಡೋಷ್ಟು ಒಂದು ಸಖತ್ತು ಟಯರ್ಡ್ ಆದಂಗೆ ಆಗೋಯ್ತು. ಸೊ ಹಾಗಾಗಿ ನಾನು ಇವತ್ತು ಫುಲ್ vlog ಗೇ ಮಾಡ್ಕೊಂಡಿಲ್ಲ. ಈವ್ನಿಂಗು ಇದಕ್ಕೆ ಕೂಡ ಹೋಗಿದ್ದೆ, ರಾಯಲ್ ಮಾರ್ಟ್ ಕೂಡ ಹೋಗಿದ್ದೆ. ಒಂದಷ್ಟು ಚಕ್ಲಿ ಹೋಳೆಲ್ಲ ತಂದಿಟ್ಟಿದ್ದೀನಿ. ಚಕ್ಲಿ ಮತ್ತು ಕಜ್ಜಿಕಾಯಿ ಎಲ್ಲ ಮಾಡೋಣ ಇವತ್ತು ಈವ್ನಿಂಗ್ಗೆ ಅಂತ. ಅದು ಆಗಲಿಲ್ಲ, ಯಾಕೋ ಹೇಳ್ದಂಗೆ ಮೂಡು ಒಂಥರ ಮೂಡ್ ಆಫ್ ಥರನೇ ಇತ್ತು ನನಗೆ. ಸೊ ಹಾಗಾಗಿ ನಾಳೆಗೆ ಪೋಸ್ಟ್ಪೋನ್ ಮಾಡಿಬಿಟ್ಟಿದ್ದೀನಿ. ನಾಳೆ ಏನು ಗೌರಿ ಹಬ್ಬ ಅಲ್ವಾ, ಸೊ ಗೌರಿ ಹಬ್ಬದ ದಿನದೇ ತಿಂಡಿ ಮಾಡಿಕೊಂಡ್ರೆ ಗಣೇಶ ಹಬ್ಬಕ್ಕೆ ಇಡೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಎಲ್ಲ ರೆಡಿ ಮಾಡಿಕೊಂಡೆ ಕೂಡ, ನೋಡ್ಬೋದು. ಅಕ್ಕಿ ಹಿಟ್ಟೆಲ್ಲ ಹಾಕಿ ರೆಡಿ ಮಾಡಿಕೊಂಡೆ. ಚಕ್ಲಿ ಕಲಿಸ್ಬಿಟ್ಟು ಚಕ್ಲಿ ಮಾಡಿಬಿಡೋಣ, ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ರಾಯಲ್ ಮಾರ್ಟ್ಗೆ ಹೋಗಿ ಏನೇನು ಬೇಕು ಎಲ್ಲ ಐಟಮ್ ಕೂಡ ತೊಗೊಂಡು ಬಂದೆ, ಎಲ್ಲ ತೊಗೊಂಡು ಬಂದೆ. ಮತ್ತು ಚಕ್ಲಿಗೂ ಒಂದಷ್ಟು ಐಟಮ್ ಬೇಕಿತ್ತು, ಅದನ್ನು ತೊಗೊಂಡು ಬಂದೆ ಹೋಗಿ. ರಾಯಲ್ ಮಾರ್ಟಲ್ಲೂ ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ. ಅಲ್ಲಿಂದ ಒಂದು ಬಟ್ಟೆ ಅಂಗಡಿ ಹೋಗಿದ್ದೆ, ನನಗೆ ರೆಡಿಮೇಡ್ ಬ್ಲೌಸ್ ಬೇಕಿತ್ತು ಸಿಲ್ವರ್ ಕಲರ್ದು, ಬಟ್ ಅಲ್ಲಿ ಗೋಲ್ಡ್ ಇತ್ತು ಮತ್ತು ಒಂಥರ ಪಿಸ್ತಾ ಗ್ರೀನ್ ಇತ್ತು, ಅದು ಬಿಟ್ಟರೆ ಒಂಥರ ಪರ್ಪಲ್ ಇತ್ತು, ಚೆನ್ನಾಗಿತ್ತು. ಸೊ ಅದು ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು ನನಗೆ. ಅದಕ್ಕೆ ಅದು ಬಿಟ್ಟು ಬೇರೆ ಯಾವುದನ್ನು ನೋಡಲೇ ಇಲ್ಲ. ಅವ್ರು ಹೇಳ್ಬಿಟ್ಟು ಬಂದಿದ್ದು ನನಗೆ ಸಿಲ್ವರ್ ಕಲರಲ್ಲಿ ಆ ಥರ ತರಿಸ್ಕೊಡಿ, ಒಂದು 2 ಡೇಸ್ ಬಿಟ್ಟು ತರಿಸ್ಕೊಡ್ತೀನಿ ಅಂತ ಅಂದರು. ಸೊ ಹಂಗಾಗಿ ಇದು ಮಾಡಿದೆ. ಆಮೇಲೆ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂಥೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಲೇಟ್ ಆಗಿಬಿಡ್ತು. ಅಲ್ಲಿ ಹೋಗಿ ನಾನು ನಮ್ಮನೆ ಹತ್ರ ಇಲ್ಲೆಲ್ಲೂ ನಿಯರೆಸ್ಟ್ ಮೆಹಂದಿ ಹಾಕೋರಿಲ್ಲ. ಸೊ ನಾವು ಹೋಗ್ಬೇಕಂದ್ರೆ ಸುಂಕದಕಟ್ಟೆ ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಹಾಕ್ತಾ ಇದ್ದಿದ್ದು ನೋಡಿದೆ ಎಲ್ಲ ಅಷ್ಟು ಹೂವು ಎಲ್ಲ ತರಕ್ಕೆ ಹೋದಾಗ. ಸೊ ಹಂಗಾಗಿ ಹೋಗಿಲ್ಲ. ನಾನೇ ಕೋನ್ ತೊಗೊಂಬಂದಿದ್ದೀನಿ ಹಾಕ್ಕೊಳ್ಳೋಣ ಅಂತ. ಎಲ್ಲಾಯ್ತು ಮೆಹಂದಿ ಕೋನು? ಎಲ್ಲಿದೆ? ನಾನೇ ಕೋನ್ ತೊಗೊಂಬಂದಿದ್ದೀನಿ ಹಾಕೊಳ್ಳೋಣ ಅಂತ, ನೋಡೋಣ ಹೆಂಗೆ ಹಾಕ್ಕೊಳ್ತೀನಿ ಏನು ಅಂತ. ಅದಕ್ಕೂ ಮೂಡಿಲ್ಲ ಯಾಕೋ, ಏನು ಗೊತ್ತಿಲ್ಲ, ಫುಲ್ಲು ಮೂಡ್ ಆಫ್ ಇವತ್ತು ನನಗೆ. ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಬೇಜಾರು ಬೇಜಾರು ಆ ಥರ ಆಗ್ತಾಯಿತ್ತು. ಈಗ ನೋಡ್ತೀನಿ, ಮೆಹಂದಿ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮೊಬೈಲಲ್ಲಿ ಒಂದೆರಡು ಈಸಿ ವೇನ ನಾನು ಮಾಡಿಟ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಹಾಕ್ಕೊಳಕ್ಕಾಗತ್ತಾ ನೋಡ್ತೀನಿ. ನನ್ನ ಕಣ್ಣಲ್ಲಿ ನೋಡ್ಬೋದು ನನ್ನ ಟಯರ್ಡ್ನೆಸ್ ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಮತ್ತು ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಹಬ್ಬಕ್ಕೆ ಅಂದ್ಬಿಟ್ಟು ಅಷ್ಟಕ್ಕೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಈಗ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡಿ ರೈಸ್ ಮಾಡಿದೆ, ಊಟ ಎಲ್ಲ ಆಯಿತು. ಮೆಹಂದಿ ಹಾಕ್ಕೋಬೇಕು, ನೋಡೋಣ ಯಾವ ರೀತಿ ಮೂಡ್ ಬರುತ್ತೆ, ಹೆಂಗೆ ಮೆಹಂದಿ ಹಾಕ್ಕೊಳ್ತೀನಿ ಅಂತ. ರೆಕಾರ್ಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಮೊಬೈಲ್ ನೋಡ್ಕೊಂಡೆ ಹಾಕ್ಕೊಳ್ಳೋದ್ರಿಂದ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಎಲ್ಲ ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ ಹೆಂಗೆ ಹಾಕ್ಕೊಂಡಿದ್ದೀನಿ ಅಂತ.
ನನಗೆ ಮೂಡ್ ಆಫ್ ಆಗೋದಕ್ಕೂ ಕೂಡ ಇದು ಒಂದು ರೀಸನ್ ಆಗಿಬಿಟ್ಟಿತ್ತು. ಮೆಹಂದಿ ಹಾಕಿಸ್ಕೊಳ್ಬೇಕಂದ್ರೆ ತುಂಬ ದಿನ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಆಗಲಿಲ್ವಲ್ಲ ಹೋಗೋದಕ್ಕೆ ಅಂಥೇಳಿ ಅವತ್ತು ಲೇಟ್ ಆಗಿಬಿಡ್ತು ಅಂತ. ನನ್ನ ಹಣೆ ಬರ ಹೆಂಗಿದೆ ಅಂತ ಹೇಳಿದ್ರೆ, ಇದು ಹಬ್ಬ ಎಲ್ಲ ಮುಗಿದ್ಮೇಲೂ ಕೂಡ ಹೋಗಿ ನಾನು ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಹೋದರೆ, ಈಗ ಅಲ್ಲಿ ಉದ್ದುದ್ದಕ್ಕೂ ಅಂದರೆ ರೋಡಲ್ಲಿ ಒಂದು ಇಬ್ಬರು ಮೂರು ಜನ ಮೂರು ಕಡೆ ಕೂತ್ಕೊಂಡಿದ್ದಾರೆ ಮೆಹಂದಿ ಹಾಕೋದಕ್ಕೆ.
ಅದೇ ಅಂದ್ಕೊಂಡೆ ನಾನು ಹಾಕ್ಕೊಂಡ್ಮೇಲೆ ನೋಡ್ತಾ ಇದ್ದೀನಲ್ಲ ಈ ಥರ ನಮ್ಮನೆ ನಿಯರೆಸ್ಟಲ್ಲಿ. ಸೊ ಹಾಕೊಂಡ್ಮೇಲೆ ನೋಡ್ತಾ ಇದ್ದೀನಿ, ಮುಂಚೆನೇ ಗೊತ್ತಿದ್ರೆ ಇಲ್ಲೇ ಹಾಕಿಸ್ಕೊಂಡು ಹೋದಾಗಿತ್ತಲ್ಲ ಬಂದು, ಅಷ್ಟು ದೂರ ಹೋಗ್ಬೇಕಲ್ಲ ಅಂಥೇಳಿ ಹೋಗಿರ್ಲಿಲ್ವಲ್ಲ ಅಂತ ಅಂದ್ಕೊಂಡು ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ನನಗೆ ಹೆಂಗೆ ಬರುತ್ತೆ ಅದೇ ರೀತಿ ನಾನು ಮೊಬೈಲ್ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಟ್ನಲ್ಲಿ ಮೆಹಂದಿ ಇರಬೇಕು ಕೈಯಲ್ಲಿ, ಆ ಥರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ಲ್ಯಾನ್ ಮಾಡಿದ್ದೆ ಹಾಕ್ಕೊಳ್ಳೋಣ ಅಂತ, ಬಟ್ ಆ ಟೈಮಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ಆಗಲೇ ಇಲ್ಲ. ಹಾಗೋ ಹೀಗೋ ಮಾಡಿ ಹೆಂಗೋ ಹಾಕ್ಕೊಂಡೆ ಅತ್ತಾಗೆ. ಸೊ ಅದೆಲ್ಲ ಹಾಕ್ಕೊಂಡಾದ್ಮೇಲೆ ನನ್ನ ಮಗ ಬಂದ್ಬಿಟ್ಟು, ಮಮ್ಮಿ ನಾನು ಹಾಕ್ತೀನಿ ಇನ್ನೊಂದು ಕೈಗೆ, ನಾನು ಹಾಕ್ತೀನಿ ಇನ್ನೊಂದು ಕೈಗೆ ಅಂತ ಹಠ ಮಾಡ್ತಾಯಿದ್ದ. ನಾನು ಎಷ್ಟು ಹೇಳ್ದೆ, ಬೇಡ ಕಣೋ ನಿನ್ಗೆ ಬರೋದಿಲ್ಲ ಹಾಕೋಕ್ಕೆ ಅಂಥೇಳಿ ಎಷ್ಟು ಹೇಳಿದ್ರು ಕೇಳಿಲ್ಲ. ಹಾಕ್ತೀನಿ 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 ಅಂತ ಹಠ ಮಾಡ್ದ ಅಂಥೇಳಿ ಕೊಟ್ಟಾಗ ಅವನು ತಲೆ ಕೆಡಿಸ್ಕೊಂಡ್ಬಿಟ್ಟ. ಅವನಂತೂ ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ಆ ಪ್ರೆಸ್ ಮಾಡೋಕ್ಕೂ ಕೂಡ ಬರ್ತಾಯಿಲ್ಲ ಅವನಿಗೆ. ನನಗೆ ನಗು ಬರ್ತಾಯಿತ್ತು ಅವ್ನು ಹಾಕ್ತಾಯಿದ್ದಿದ್ದು ನೋಡಿ. ಸುಮ್ಮನೆ TV ಹಾಕ್ಕೊಂಡು ನೋಡ್ತಾ ಇದ್ದೆ, ಏನೋ ಒಂದು ಮಾಡ್ಕೊಳಪ್ಪ ನೀನು, ಒಟ್ಟಿನಲ್ಲಿ ಹಾಕ್ತೀನಿ ಅಂದಿದ್ಯಲ್ವ ಹಾಕು ಅಂತೇಳ್ಬಿಟ್ಟು. ಅವನು ಅದು ಪ್ರೆಸ್ ಮಾಡ್ತಾ ಇದ್ದಾನೆ, ಅದು ಆಚೆ ಬರ್ತಾಯಿಲ್ಲ. ಥೂ ಬೇಗ ಬಾ, ಥೂ ಬೇಗ ಬಾ ಅಂತ ಮೆಹಂದಿಗೆ ಬೇರೆ ಬೈತಾ ಇದ್ದಾನೆ ಅವನು. ನನಗಂತೂ ನಗು ಬರ್ತಾಯಿತ್ತು ನಿಜವಾಗ್ಲೂ ಅವ್ನು ಹಾಕ್ತಾ ಇದ್ದಿದ್ದು ನೋಡಿ. ಬಟ್ ಆದರೂ ಅವನೇನೋ ಒಂದು ಕ್ಯೂರಿಯಾಸಿಟಿಗೆ ಹಾಕ್ತೀನಿ ಅಂತ ಬಂದಲ್ಲ ಅನ್ನೋ ಒಂದು ಖುಷಿಗೆ ಕುತ್ಕೊಂಡು ಹಾಕಿಸ್ಕೊಳ್ತಾ ಇದ್ದೆ ಅವನ ಕೈಲಿ ಮೆಹಂದಿನ.
ನೋಡಿ ಫ್ರೆಂಡ್ಸ್, ಇದು ನಾನು ಬಿಟ್ಕೊಂಡಿರೋ ಅಂಥ ಮೆಹಂದಿ, ಇದು ನನ್ನ ಮಗ ಬಿಟ್ಟಿರೋಂಥ ಮೆಹಂದಿ. ಎಷ್ಟು ಚೆನ್ನಾಗಿದೆ ನೋಡಿ.
ನಂಗೆ ಅದು ಹಿಡ್ಕೊಳಕ್ಕೆ ಬರಲ್ಲ.
ಎಷ್ಟು ಚೆನ್ನಾಗಿ ಬಿಡ್ಸೋನ್ ನೋಡಿ ನನ್ನ ಮಗ.
ಅಷ್ಟಾದ್ರು ಟ್ರೈ ಮಾಡಿದ್ದೀನಲ್ಲ.
ಅಯ್ಯೋ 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 ಅಯ್ಯೋ. ನೋಡಿ ಫ್ರೆಂಡ್ಸ್, ಕಷ್ಟಪಟ್ಟು ಮೆಹಂದಿ ಹಾಕ್ಕೊಂಡಿದ್ದೀನಿ. ನನ್ನ ಮಗ ಹಾಕಿರೋ ಮೆಹಂದಿ ಬೇಡ ಕಣೋ ಅಂದ್ರು ಬಿಡದೆ ಎಷ್ಟು ಚೆನ್ನಾಗಿ ಮೆಹಂದಿನ ಹಾಕ್ಕೊಟ್ಟಿದ್ದಾನೆ ನೋಡಿ ನನಗೆ. ಯಾರಿಗಾದ್ರೂ ಬೇಕಂದ್ರೆ ಆರ್ಡರ್ ತಗೋಬೋದಂತೆ, 1 ಲಕ್ಷ ರೂಪಾಯಿ ಅಂತ ಇದಕ್ಕೆ ಮೆಹಂದಿ ಹಾಕಕ್ಕೆ. 1 ಲಕ್ಷ ರೂಪಾಯಿ ತಗೋತಾನಂತೆ ಈ ಮೆಹಂದಿನ ಹಾಕಕ್ಕೆ.
ಹಾಂ, ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ದು ಮೆಹಂದಿಯವರಿಗೆ.
ನೀನ್ ಕೊಡ್ತೀಯಾ? ಹೋಗತ್ತೆ. ಮೆಹಂದಿ ಹಾಕೋರ್ಗೆ ಇವ್ನು ಕೊಡ್ತಾನಂತಾಗ ನಾನು ಇದಕ್ಕೆ ಹಾಕಿದ್ದೀನಲ್ಲ, ಇದಕ್ಕೆ ಎಷ್ಟು ಕೊಡ್ತೀಯಾ?
ಅದು ನಾನು ಹಾಕಿಲ್ವಲ್ಲ,
ಇದು ನಾನು ಹಾಕಿದ್ದೀನಲ್ವಾ,
ಅದಿನ ಹಾಕಿರಕ್ಕೆ ಒಂದು 2 ರೂಪಾಯಿ.
ನನಗೆ 2 ರೂಪಾಯಿ, ಮೆಹಂದಿ ಹಾಕೋರ್ಗೆ 1 ಲಕ್ಷ ಕೊಡ್ತಾನಂತ ನೋಡ್ದಾ?
ನೀನದೇ ನಿನ್ಗೆ ಮಾತ್ರ ಹಾಕ್ತೀಯ, ಬೇರೆಲ್ಲ
ಅಮ್ಮನ್ ಕೊಡೋ ಅಂತಂದ್ರೆ ಯಾರಿಗೋ ಬೇರೆಯವ್ರಿಗೆ ಕೊಡ್ತೀನಿ.
ನನ್ನ ಹತ್ರ ಈಗ ಒಂದು ಪೈಸನೂ ಇಲ್ಲ.
ಹಬ್ಬಕ್ಕೆ ಫೈನಲಿ ಮೆಹಂದಿ ಹಾಕೊಂಡಿದ್ದೀನಿ. ಹೆಂಗ್ ಬಂದಿದೆ? ನನಗೂ ಕೂಡ ಅಷ್ಟೊಂದು ಪೇಷನ್ಸ್ ಇಲ್ಲ, ಮುಂಚೆ ಇರೋ ಅಷ್ಟು ಪೇಷನ್ಸ್ ಇಲ್ಲ. ಆದರೂ ಇರೋ ಅಂಥ ಪೇಷನ್ಸಲ್ಲಿ ಆವಾಗೆಲ್ಲ ಎಷ್ಟು ಪೇಷನ್ಸ್ ಇತ್ತು ಅಂದರೆ ರೈಟ್ ಹ್ಯಾಂಡಿಗೂ ಕೂಡ ಹಾಕೊಳ್ತಾ ಇದ್ದೆ ನಾನು ಮದುವೆಗೆ ಮುಂಚೆ. ಮದುವೆ ಆದಮೇಲೆ ಒಂಚೂರು ಮುಂದಕ್ಕಿಡಿ, ಮದುವೆ ಆದಮೇಲೆ ಆ ಪೇಷನ್ಸ್ ಎಲ್ಲ ಇರೋದಿಲ್ಲ. ಇವ್ರನ್ನ ಸಂಭಾಳಿಸೋದ್ರಲ್ಲೇ ಜೀವನ ಸಾಕ್ಬಿಡತ್ತೆ. ಆದರೂ ಏನೋ ಒಂದು ತೊಗೊಂಡು ಬಂದ್ಬಿಟ್ಟಿದ್ದೀನಿ ಮೆಹಂದಿ ಕೋನ್ ವೇಸ್ಟ್ ಆಗಬಾರ್ದು ಅಂಥೇಳಿ ಈ ರೀತಿಯಾಗಿ ಸಿಂಪಲ್ ಆಗಿ ಮೆಹಂದಿನ ಹಾಕ್ಕೊಂಡಿದ್ದೀನಿ. ಹೆಂಗೆ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದು ನನ್ನ ಮಗ ಹಾಕಿರೋದು, ಇದಂತೂ ಸೂಪರಾಗಿ ಬಂದಿದೆ.
ಇದು ಹೆಂಗಿದೆ ಅಂತ ಹೇಳತ್ತೀರದು ಹಂಗಿದೆ. ಯಾರಿಗಾದ್ರೂ ಮದುವೆಗೆ ಕಾಂಟ್ರಾಕ್ಟ್ ಬೇಕಂದ್ರೆ ಹೇಳಿ, ನನ್ನ ಮಗ ಬಂದು ಹಾಕ್ಕೊಡ್ತಾನೆ. ಸೂಪರ್ ಆದ ಮೆಹಂದಿ. ಎಲ್ಲಿ ಸ್ಟಾರ್ಟ್ ಆಗಿ ಎಲ್ಲಿ ಎಂಡ್ ಆಗಿದೆ ಅಂತ ಯಾರಿಗೂ ಗೊತ್ತಾಗಲ್ಲ, ಆಯ್ತಾ? ನಾಳೆ ಗೌರಿ ಹಬ್ಬ, ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಸೊ ಏನೇನೆಲ್ಲ ಮಾಡ್ತೀನಿ ಅಂತ ನಾಳೆ vlog ಕಂಟಿನ್ಯೂ ಮಾಡ್ತೀನಾ ಇಲ್ವಾ ನೋಡ್ತೀನಿ, ಹೆಂಗಾಗುತ್ತೆ ಹಂಗೆ, ಆಯ್ತಾ? ಇವಾಗ ಸದ್ಯಕ್ಕೆ ಗುಡ್ ನೈಟ್ ಎಲ್ಲರಿಗೂ. ಮಲ್ಕೊಂಡು ಆರಾಮಾಗಿ ಬೆಳಿಗ್ಗೆ ಎದ್ದು ಗೌರಿ ಹಬ್ಬನ ಚೆನ್ನಾಗಿ ಖುಷಿ ಖುಷಿಯಾಗಿ ಮಾಡಿ ಎಲ್ಲರೂ. Good night.
ಮತ್ತು vlog ನ ಇದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಗೌರಿ ಹಬ್ಬನ ಯಾವ ರೀತಿ ಆಚರಿಸಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.